<laughs> ಆಯ್ತಾ ನಿಮ್ದು ಪ್ರಸಾದ? ಎಲ್ಲ ಹತ್ತು ಹೋಗ್ತಾ ಇದ್ದಾರೆ ಈಗ. ನಿನ್ನೆ ಹೆಚ್ಚು ಜನ ಬಂದು ಹತ್ತು ಹೋಗಿದ್ದಾರೆ, 50,000 ಜನಗಳು.
ಬನ್ನಿ ಬನ್ನಿ ಬನ್ನಿ.
ಇಲ್ಲಿ ಕಟ್ಟೋಣ ಈಚೆ. ಅಲ್ಲೂ ಕಟ್ಬೋದು, ಇಲ್ಲೂ ಕಟ್ಬೋದು. ಹಾ ಹಾ. ಅವರು ಹತ್ತೋರು ಹತ್ತಕ್ಕಾಗಲ್ಲ ಅಂತ ಬರುವಾಗ ಬರೋರು ಹಿಂಗ್ ಬರೋರಿಗೆ ಕೊಡಿ.
सभी इतने में कोई फर्क नहीं।
ಹ್ಮ್.
हमारा कोई मेंबर खा के तो देखे कैसे बना है।
हाँ?
हमारा एक कोई मेंबर भी खा के तो देखे।
हाँ।
नमक मिर्च कैसा है। ಬನ್ನಿ ಬನ್ನಿ.
ಕಸದ್ ಗಾಡಿ ಇಲ್ಲೇ ತಂದು ಹಾಕ್ಬಿಟ್ರು ಹಾಕಕ್ಕೆ. ಕಸದ ಗಾಡಿ. ಹಾ, ಅಲ್ಲ, ಅಲ್ಲಿಗೆ ಹಾಕು ಕೇಳಿದ್ದಾರೆ, ಸೀದಾ ಅಲ್ಲೇ ಹಾಕೋದು ಅವರು.
वो तो कोई बात नहीं।
ಹಾಕ್ತಾ ಇದ್ದಾರೆ, ಅಲ್ಲೇ ಹಾಕ್ಬಿಟ್ರೆ ಆಯ್ತು ಕಸ ಎಲ್ಲ. ಗಾಡಿ, ಕಸದ ಗಾಡಿ ಬಂದಿದೆ, ಸೀದಾ ಹಾಕಿಬಿಟ್ರೆ ಆಯ್ತು.
हाँ।
ದೇವಿ. ಈ ಗೇಟಿಗೆ ಹಾಕ್ಬೋದಿತ್ತು. ಹಾ, ಏ ಸೈಡ್ ಇದೆ, ಬೀಗ ಹಾಕಿದ್ದಾರೆ. ಇಲ್ಲ ಹಾಕಿ ಪ್ರಸಾದದ ಇಲ್ಲಿಂದ ಹಿಂಗ ಹಾಕೋಣ. ಅದ್ ಇದನ್ನ ಹಾಕಿ, ಅದೆಲ್ಲ ಹಂಗೆ ಸಿಕ್ಸ್ಬಿಡಿ. ಹಂಗಲ್ಲಿ ಸಿಕ್ ಇದನ್ನ ಇಲ್ಲಿಗೆ ಹಾಕಿ, ಹಿಂಗೆ ಇಲ್ಲಿಗೆ ಹಾಕಿ, ಅದನ್ನ ತನ್ನಿ ಇಲ್ಲಿಗೆ. ದೇವಿ, ಇಲ್ಲಿ ಇಲ್ಲಿಂದ ಹಿಂಗೆ ಹಾಕಿ, ಇಲ್ಲಿಗೆ, ಇಲ್ಲಿ ಕಾಣುತ್ತೆ, ಇಲ್ಲಿ ಇಲ್ಲೇ ಹಾಕಿ. ಹಾ, ಇಲ್ಲಿ ಗಿಡಕ್ಕೆ ಹಾಕಿ, ಹಂಗೆ ಹಾಕ್ಬಿಡಿ. ಹಾ, ಇಲ್ಲಿಂದ ಹಿಂದಕ್ಕೆ ಇಲ್ಲಿಂದ ಹಾಕ್ಬಿಟ್ರೆ ಇದ್ರ ಮೇಲೆ ಮೆಟ್ಬಿಡಿ ಅಷ್ಟೆ. ಹಾ, ದೇವಿರಮ್ಮ ಟೆಂಪಲಿಗೆ ಹತ್ತುವಂತ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. जो भक्त लोग पहाड़ चढ़ रहे हैं देवी रम्मा की, वो भक्त लोग अभी इधर प्रसाद स्वीकार कर रहे हैं। प्रसाद में बना हुआ है अभी मज्जिगे है, ಸಾಕು, ಹಂಗೆ ಒಂಚೂರು ಹಂಗೆ ನಿಲ್ಸ್ಬಿಡಿಲ್ಲ ಅಂದ್ರೆ ಸಾಕು, ಒಂದು ಕೋಲಿಟ್ಟು ಅಲ್ಲ. ಇದು ಇದ್ರಲ್ಲಿ ಇತ್ತು ಹಗ್ಗ, ಹಗ್ಗ ತಂದಿತ್ತು ಇದ್ರೊಳಗೆ ನೋಡಿ ಇಲ್ವಾ? ನಾನೊಂದು ಹಗ್ಗ ಕೊಟ್ಟು ಕಳಿಸಿದ್ದೆ.
ಹಾಕ್ಬೋದಾ?
ಹಾ, ಹಾಕಿ ಹಾಕಿ. ಹಾಕಿ. ಹಾ? ಹೌದಾ? ಇದು ಬೇಕಾದ್ರೆ ತಗೊಳ್ಳಿ.
ಅಣ್ಣ, ಒಂದು thank you ಅಂತ ಒಂದು ಕವರ್ ಇಲ್ಲಾಂದ್ರೆ ಇದನ್ನ ಎತ್ಕೊಂಬಿಡಿ, ಇದಕ್ಕೆ ಇದು ಕಟ್ಟಿದಾರಲ್ಲ.
ಹಾ ಹಾ, ತಗೊಳ್ಳಿ ತಗೊಳ್ಳಿ, ನೀವು ತಿಂದಿಲ್ಲಲ್ಲ.
ಒಂಚೂರು ಸುಟ್ಟಿ ಕೊಡಿ.
ಸ್ವಾಮೀಜಿ ಅದೇ ಹೇಳ್ತಾ ಇದ್ರು. ಪುಷ್ಪ, ನಿಮ್ದು ಹಿಡ್ಕತ್ರಿ, ನಾ ಎಲ್ಲಾರು ಬಿಟ್ರೆ ಕಷ್ಟ ಮರ್ತು. ಮಜ್ಜಿಗೆ ಮಜ್ಜಿಗೆ ಹಂಚ್ತಾ ಇದೆ. ಭಕ್ತಾದಿಗಳು ಹತ್ತಿ ಇಳಿದು ಬರ್ತಾ ಇದ್ದಾರೆ. ನಿನ್ನೆ ತುಂಬಾ ಜನ ಹತ್ತಿದ್ದಾರೆ, 50,000 ಜನ ಹತ್ತಿದ್ದಾರೆ. ಅಲ್ಲ, ಒಂದು ಚೂರು ಟೇಸ್ಟ್ ನೋಡಿದ್ರ? ಚೂರು ನೋಡಿ. ವೆಂಕಟೇಶ್ कहाँ रहे, उनसे पूछिए कैसे बनाए प्रसाद।
हाँ जी, कैसे है?
प्रसाद कैसे बनाए?
भटरू हाँ हैं ಚೆನ್ನಾಗಿದೆ।
ಉಪ್ಪು ಉಪ್ಪು ಖಾರ
ಸ್ವಲ್ಪ ಖಾರ ಕಡಿಮೆ.
वो कोई बात नहीं, वो तो ठीक है, उतना तो चलेगा।
ಕಮ್ಮಿ ಆಯ್ತಾ? ಅಲ್ಲ, ನಾವು ಖಾರ ಜಾಸ್ತಿ ಆಗೋದು ಬೇಡ ಅನ್ಕ. ಬಾಕಿ ಟೇಸ್ಟ್ ಚೆನ್ನಾಗಿದೆ.
हाँ जी,
ಉಪ್ಪು
ಇಲ್ಲ ಸರಿ.
वो ठीक है, खारा तो थोड़ा कम ठीक है।
वो तो हमने सोचा ही है।
वो जाना ही है क्योंकि फिर गला सूखेगा।
स्वामी जी भक्त लोगों के लिए बूंदी बनाए थे और खुद ही बांट रहे हैं अभी। देवीरम्मा टेम्पल चिकमंगलूरु, भक्त लोग पहाड़ चढ़ रहे हैं।
नहीं नहीं, इतना तो लगता ही है।
ಹ್ಮ್.
ಬನ್ನಿ।
ಇದೊಂದು ನಂಗೆ ಓಪನ್ ಮಾಡಿ ಕೊಡಿಯಪ್ಪ ಚೇರು ಆರಾಮಲ್ಲಿ. ಅವ್ರು ಹತ್ತೋರು ಹಿಂಗೆ ಹೇಳಿ, ಈಚೆ ಈಚೆ ಬರೋರಿಗೆ ಹೇಳಿ. ಹತ್ತೋರು ಅಂದ್ರೆ ಹಂಗೆ ತಿಂದು ಹೋಗ್ತಾರಲ್ಲ.
ಪೇಪರ್
ಇವ್ರಿಗೆ ಇಲ್ಲಿ ಇಲ್ಲಿ ಕೊಡಿ.
ಏನ್ ಬೇಡ, ಸ್ವೀಟ್ ಅಲ್ಲೆಲ್ಲ
ಹಾ, ನಮಗೂ ಒಂಚೂರು ಕೊಡಿ ನೋಡೋಣ.
ಸ್ವಲ್ಪ ಹಾಕೋದು. ಹಾ,
ಹ್ಮ್ ಹ್ಮ್, ಸರಿ ಇದೆ, ಸರಿ ಇದೆ.
ಅದು ಅಲ್ಲಾಡುತ್ತೆ ಹೋಗಿ.
ಹಾ.
ಅಮ್ಮನಿಗೆ ಒಂದ್ ಸ್ವಲ್ಪ ಕೊಡ್ಬೇಕಿತ್ತು.
ಕುಡೀರಿ ಮಜ್ಜಿಗೆ, ಮಜ್ಜಿಗೆ ಕುಡೀರಿ. ನಿಮ್ಗೆ ಯಾರು ಬೇಡ ಅಂದಿದ್ದು? ಬರೀ ಭಕ್ತರಿಗಲ್ಲ, ಎಲ್ಲರಿಗೂ ಸಹ. ಕುಡಿ ಕುಡಿ, ಹೋಗು. ಸೆಕೆ ಅಲ್ಲ, ಅದು ಏನಾರು ಮೆಟ್ತೀರಾ ಅಂದ್ರೆ ಮಡ್ಚಿಟ್ಬಿಡಿಯಪ್ಪ ಕವರ್, ಸುಮ್ಮನೆ ಗಲೀಜು ಮಾಡೋದು ಬೇಡ. ಟಾರ್ಪಲ್.
लो बुद्धि लो।
ಹಾ, ಬಸ್ ಬಸ್.
ठीक है,
ಹ್ಮ್
अभी पूरा पकड़ा होगा।
ಹ್ಮ್. थोड़ा चाहिए, हाँ, थोड़ा चाहिए होगा स्वीट वो.
देखिए 100-200 रुपये है? क्या चीज?
ಪ್ಲೇಟ್ ಡಸ್ಟ್ಬಿನ್ಗೆ ಹಾಕಿ.
ಹ್ಮ್. ಅಲ್ಲ, ಎಲ್ಲ ಒಂದೇ ತರ ಹಿಡಿಯೋದು. ಎಲ್ಲ ಇಲ್ಲಿ ಇಲ್ಲಿ ಇಲ್ಲೇ ಹಾಕಕ್ ಹೇಳ್ಬೇಕು. ಕಸದ ಗಾಡಿ ಇದೆ, ಅದಕ್ಕೆ ಹಾಕಿದ್ರೆ ಆಯ್ತು.
नहीं,
ಎಲ್ಲ ಕಸದ ಗಾಡಿಗೆ ಹಾಕಿ ಕಸ ಎಲ್ಲ. ಪರವಾಗಿಲ್ವಾ ಟೇಸ್ಟ್?
ठीक है।
ಹಾ. ಹ್ಮ್. ನೀನ್ ಫ್ರೀ ಆದ್ರೆ ಸ್ವಲ್ಪ ಇತಿಹಾಸ ಎಲ್ಲ ಹೇಳ್ಬಿಡು.
ನೆಟ್ವರ್ಕ್ ಸಿಗ್ತಿದೆಯಮ್ಮ?
ಓ, ಏನಾಗ್ತಾ ಇದೆ ನೀನು?
ಲೈವ್ ಅಂತೂ ಬರ್ತಿದೆ, ಒಂದಿಬ್ರು ನೋಡ್ತವ್ರೆ.
ಏನಾಗ್ತಾ ಇದೆ ದೇವಿರಮ್ಮನ ಬೆಟ್ಟದ ಇತಿಹಾಸ?
ಹಾ ಪ್ರಜ್ಜು, ನಿತಿನ, ಬಕೆಟ್ ತಗೊಳ್ಳಿ, ಒಂದು ಪ್ಲಾಸ್ಟಿಕ್ ಬಕೆಟು ಮತ್ತೆ ಸ್ಟೀಲ್ ಬಕೆಟು. ಅಲ್ಲಿ ನೀರು ತರ್ಬೇಕು. ಹಾ, ಬಕೆಟ್ ತಗೋ, ಬಕೆಟ್ ತಗೋ, ಇನ್ನೊಂದು ತಗೋ, ಸ್ಟೀಲ್ ತಗೋ. ಅದು ಅದು ಪುಟ್ಟದ ಬಕೆಟ್ ತಗೊಳ್ಳೋ, ಅದೇ ತಗೋ. ಏನ್ ಮಿಕ್ಸ್ ಮಾಡ್ತೀಯಾ? ನೀರ್ ತಗೊಂಬನ್ನಿ ಖಾಲಿ. ಹಾ, ಮತ್ತೆ ಖಾಲಿ ಆಗತ್ತೆ ಅದಕ್ಕೆ. ಹೌದು, ನೀರ್ ತೋರಿಸಿ ಅಲ್ಲಿ ಅಂತ ಹೇಳುದು. ಅಂಗಡಿ ಕಾಣಿಸ್ತಿದೆ ನೋಡು, ಅದ್ರ ಪಕ್ಕ ನಲ್ಲಿ ಇದೆ. ಜಯರಾಮಕೃಷ್ಣ, ರಾಮಕೃಷ್ಣ ಶಾರದಾಶ್ರಮ ಮಾತೃಧಾಮ. ನಮ್ಮ ಆಶ್ರಮದಿಂದ ಇವತ್ತು ದೇವಿರಮ್ಮ ಬೆಟ್ಟಕ್ಕೆ ಅನ್ನದಾನ ಇಟ್ಕೊಂಡಿದ್ದೀವಿ. ದೇವಿರಮ್ಮ ಬೆಟ್ಟ ಹತ್ತುವ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನವನ್ನ, ಉಚಿತ ಅನ್ನ ಪ್ರಸಾದ ವಿತರಣೆಯನ್ನ. ದೇವಿರಮ್ಮ ಬೆಟ್ಟ ಚಂದ್ರದ್ರೋಣ ಪರ್ವತದಲ್ಲಿ ಬರುವಂಥ ವಿಶಿಷ್ಟವಾದ ದೇವಿ ಶಕ್ತಿ ಇರುವಂಥ ಬೆಟ್ಟ. ಮೈಸೂರಿನಲ್ಲಿ ಮಹಿಷಾಸುರ ಮರ್ದಿನಿಯಾಗಿ ಚಾಮುಂಡೇಶ್ವರಿ ಮಹಿಷಾಸುರನ ಸಂಹಾರ ಮಾಡಿ ಚಂದ್ರದ್ರೋಣ ಪರ್ವತಕ್ಕೆ ಬಂದು ಇಲ್ಲಿ ನೆಲೆಸಿ ವಿಶ್ರಾಂತಿಯನ್ನು ಪಡೆದು ಇಲ್ಲಿ ಶಾಂತ ರೂಪಳಾಗಿ ನೆಲೆಸಿದ್ದಾಳೆ ಎನ್ನುವುದು ಪ್ರತೀತಿ. ಹಾಗಾಗಿ ಅವಳನ್ನು ದೇವೀರಮ್ಮ ಎಂದು ಕರೆಯುತ್ತಾರೆ. ಈ ದೇವಿರಮ್ಮ ಬೆಟ್ಟಕ್ಕೆ ಸಾವಿರಾರು ಸಹಸ್ರಾರು ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ಪ್ರತಿ ವರ್ಷ ನರಕ ಚತುರ್ದಶಿಯಂದು ಎಲ್ಲರೂ ಈ ಬೆಟ್ಟದ ಆರೋಹಣ ಮತ್ತು ಅವರೋಹಣ, ಅಂದರೆ ಹತ್ತುವುದು ಮತ್ತು ಇಳಿಯುವುದು ಬರೀ ನರಕ ಚತುರ್ದಶಿಯ ದಿನ ಮಾತ್ರ, ವರ್ಷಕ್ಕೆ ಒಮ್ಮೆ ಮಾತ್ರ. ಇನ್ನು ಯಾವತ್ತೂ ಕೂಡ ಬೆಟ್ಟವನ್ನು ಯಾರು ಹತ್ತೋದಿಲ್ಲ. ಕೆಳಗಡೆ ಇರುವಂತಹ ಬೆಂಡಿಗ ದೇವಸ್ಥಾನದಲ್ಲಿಯೇ ಎಲ್ಲ ಪೂಜೆ ಪುನಸ್ಕಾರಗಳು ನಡೆಯುವಂಥದ್ದು. ಈಗ ಹಿಮಾಚ್ಛಾದಿತವಾಗಿದೆ, ಹಿಮಾಲ ಮಂಜು ಆಚ್ಛಾದಿತವಾಗಿ ಕಾಣಿಸ್ತಿರುವಂಥದ್ದೇ ಇದೇ ದೇವಿರಮ್ಮನ ಬೆಟ್ಟ. ಇಲ್ಲಿ ದೇವಿರಮ್ಮನ ಬೆಟ್ಟಕ್ಕೆ ನಾನು ಝೂಮ್ ಮಾಡಿದ್ರೆ ಅಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಸದ್ಯ ಕಾಣಿಸ್ತಿಲ್ಲ, ಎಲ್ಲ ಮಂಜು ಆಚ್ಛಾದಿತವಾಗಿ ಕಾಣಿಸ್ತಾ ಇದೆ. ಇದೇ ದೇವಿರಮ್ಮನ ಬೆಟ್ಟ. ಮತ್ತೊಮ್ಮೆ ಇಲ್ಲಿ ತೋರಿಸ್ತೇನೆ ನಾನು ನಿಮಗೆ. ಮತ್ತೆ ಚಾಮುಂಡೇಶ್ವರಿ ದೇವಿ ದೇವಿರಮ್ಮಳಾಗಿ ಶಾಂತಳಾಗಿ ಚಂದ್ರದ್ರೋಣ ಪರ್ವತದಲ್ಲಿ ಬಂದು ನೆಲೆಸಿರುವಂಥ ವಿಶಿಷ್ಟವಾದ ಬೆಟ್ಟ. ಆಚೆ ಇನ್ನೊಂಚೂರು ಆ ಕಡೆ ಮುಂದೆ ಹೋದರೆ ಅಲ್ಲಿ ದತ್ತಪೀಠ ಕಾಣುತ್ತೆ, ಆ ಕಡೆ ಇನ್ನೊಂಚೂರು ಮುಂದೆ ಹೋದರೆ ಮುಳ್ಳಯ್ಯನಗಿರಿ. ಚಂದ್ರದ್ರೋಣ ಪರ್ವತದಲ್ಲಿ ಪ್ರಮುಖ ಮೂರು ಶಿಖರಗಳು ಇವು. ಸಹಸ್ರಾರು ಭಕ್ತಾದಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನೋಡ್ತಾ ಇದ್ದೀರಿ, ಎಲ್ಲವೂ ಕೂಡ ಪ್ರೈವೇಟ್ ಎಸ್ಟೇಟ್ನಲ್ಲಿರುವಂತಹ ಜಾಗಗಳು. ಎಲ್ಲರೂ ಆ ಪ್ರೈವೇಟ್ ಎಸ್ಟೇಟ್ನ ಮುಖಾಂತರವೇ ಹಾದು ಹೋಗಬೇಕಾಗಿತ್ತೆ. ಎಲ್ಲ ಇದನ್ನು ನೋಡ್ತಾ ಇದ್ದೀರಾ ನೀವು.
ಅಣ್ಣ, ಎಲ್ಲರ ನೀವು ದೇವಸ್ಥಾನ ಮಾಡ್ಬೇಕು. ಇಲ್ಲಿ ಹೊಟ್ಟೆ ಹೊಡಿಯಕ್ಕ ಪಾಪಿ ಪಾಪಿ ಪರ್ದೇಶಿ ಹೊಟ್ಟೆ ಹೊಡೆದಂಗ್ ನೀವು.
ಅಲ್ಲಣ್ಣ, ಹೊಟ್ಟೆ ಹೊಡಿತಿಲ್ಲ ಅಣ್ಣ ನಾವು. ಇಲ್ಲ ಇಲ್ಲ ಇಲ್ಲ.
ನಿಮ್ ಸಂಘನೇ ಹಂಗೆ ದೇವಸ್ಥಾನ ನೀವೆಲ್ಲ.
ಅಯ್ಯೋ ನೀವೇನ್, ಅಯ್ಯೋ ನಿಮಗೆ ಗೊತ್ತಿದೆ ಬಿಡಿ. ಎಲ್ಲಿ ಪರ್ಮಿಷನ್ ಸಿಕ್ಕಿತ್ತೋ ಅಲ್ಲಿ ನಮಗೆ ಬಿಡಲಿಲ್ಲ, ಬೇರೆಯವ್ರು ಯಾರೋ ಹಾಕೊಂಡಿದ್ರು ಅಂತ ನಾವು ಮುಂದೆ ಬಂದ್ವಿ. ಇಲ್ಲಿರುವಂಥ ಅಂಗಡಿಗಳು ಹೊಟ್ಟೆ ಹೊಡಿತಾ ಇದೀವಿ ಅನ್ನುವಂಥ ಮಾತುಗಳಾಡ್ತಾ ಇದ್ದಾರೆ.
ಮೆಡಿಸಿನ್ ಇಲ್ಲ ಅಣ್ಣ.
ವಾಯ್ಸ್ ನಿಂದು ಕೇಳುತ್ತಾ? ಗಟ್ಟಿ ಹೇಳ್ಬೇಕು.
ಹೇಳ್ದೆ, ಎಷ್ಟು ಕೇಳಿಸ್ತಾ ಗೊತ್ತಿಲ್ಲ.
ಈ ಸೌಂಡ್.
ಮತ್ತೆ ಸ್ವಲ್ಪ ಹೇಳು, ಚಿಕ್ಕಮಂಗ್ಳೂರಲ್ಲಿ ಹೆಂಗ್ ಹತ್ತುತ್ತಾರೆ, ಮುಂಚೆ ಹೆಂಗ್ ಹತ್ತಾ ಇದ್ರು, ಮತ್ತೆ ನಮಗೆ ಸ್ಟಾಲ್ದು ಎಲ್ಲ ಹೆಂಗಾಯ್ತು, ಮತ್ತೆ ಪ್ರಿಪರೇಷನ್ ಹೆಂಗ್ ಮಾಡುದು, 2-3 ವಾರದಲ್ಲಿ ಅಲ್ಲೋಯ್ತು ಇಲ್ಲಿ
ಹೇಳ್ದೆ. ಹ್ಮ್ ಹ್ಮ್ ಹಾ.
ಇಲ್ಲಿ ಅರೇಂಜ್ ಮಾಡೋದಕ್ಕೆ ಏನೇನಾಯ್ತು ಎಲ್ಲ ಒಂಚೂರು ನಿಂತ್ಕೊಂಡು ಹೇಳ್ತಾರೆ ಹಿಂದಿಲಿ ಸ್ವಲ್ಪ.
ಹಾ. ಹಿಂದಿ ಅಷ್ಟೊಂದು ಹೇಳಕ್ಕಾಗಲ್ಲ.
ಇದಾರೆ ಈಗ?
ಒಂದ್ ನಾಲ್ಕು ಜನ ಇದ್ದಾರೆ, ಅಮ್ಮ ಇದ್ದಾರೆ ನಮ್ಮಮ್ಮ.
ಹಾ?
ಸುಮಾರು ಒಂದು ವಾರದಿಂದ ಅನ್ನಪ್ರಸಾದ ವಿತರಣೆಗೆ ನಾವು ತಯಾರು ಮಾಡ್ಕೊಂಡಿದ್ದೀವಿ ರಾಮಕೃಷ್ಣ ಆಶ್ರಮದಿಂದ. ಬೂಂದಿ, ಸ್ವಾಮೀಜಿ ಮಾಡಿರುವಂತಹ ಬೂಂದಿ, ಟೊಮೆಟೊ ರೈಸ್. ಬೆಂಗಳೂರಿಂದ ಬೇರೆ ಬೇರೆ ಊರುಗಳಿಂದ ಎಲ್ಲ ನಮಗೆ ಬಂದು ಭಕ್ತರೆಲ್ಲ ಸಹಕರಿಸಿ ಅನ್ನಪ್ರಸಾದ ಮಾಡಲಿಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಹಾಗಾಗಿ ನೋಡ್ತಿರ್ಬೋದು ಮಜ್ಜಿಗೆ, ಮಸಾಲೆ ಮಜ್ಜಿಗೆ. ಸುಮಾರು ಒಂದು 15-16 ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ. ನಮ್ಮದೇ ಸ್ವಂತವಾದ ಗಾಡಿ ತಗೊಂಡು ಗಾಡಿಯಲ್ಲಿ ಎಲ್ಲವನ್ನು ಒಂದು.
ಮಜ್ಜಿಗೆ ಕುಡಿತೀರಾ?
ಹೌದಾ?
ಆಯ್ತು, ಇನ್ನೇನು ಖಾಲಿ ಆಗುತ್ತೆ.
ಚೆನ್ನಾಗಿ ಹೇಳು.
जय राम कृष्णा। आप सभी को प्रणाम। आज हम अन्नदान कर रहे हैं आश्रम की तरफ से। आश्रम की तरफ से अन्नदान चल रहा है। माता जी, माता रानी का भंडारा चल रहा है। यही है, बहुत सारे लोग अभी देवीरम्मा जी का पहाड़ चढ़ने के लिए जा रहे हैं, बहुत सारे भक्त लोग। और हमारे आश्रम के सभी भक्त, सभी कार्यकर्ता, आश्रम के सभी कार्यकर्ता सभी अभी प्रसाद का वितरण कर रहे हैं। अभी क्या है कि मेन्यू में, हाँ, ಬರ್ತಿದೆ ತಡಿ, ಬರುತ್ತೆ.
प्रसाद का जो प्रिपरेशन का वक्त है, हम सभी जो आज का मेनू बना है कि क्या स्वामी जी के हाथ से बना हुआ बूंदी और टोमेटो राइस और मज्जिगे, तीनों अभी चल रहा है, भंडारा चल रहा है। जैसे कि आप देख सकते हैं, ये हमारी प्यारी ज्ञाना विजय आंटी, स्वामी जी भी, स्वामी जी अपने हाथ से बने हुए बूंदी को परोस रहे हैं। कल रात से हम यही सोच रहे थे कि बहुत ज़्यादा बारिश हो गया, इतना बारिश हो गया था कि हम सोच रहे थे कि कल तो बहुत कठिन होगा, कठिन होगा सभी। आप भी अभी देख सकते हैं कि बहुत सारा कीचड़ है, अभी तो कीचड़ भी है, इसके वजह भी आप देख सकते हैं कितने भक्त लोग आ गए हैं और सभी पहाड़ चढ़ने के लिए जा रहे हैं। अभी तो कल रात से बहुत बारिश थी, आप भी देख सकते हैं उधर देवी रमा जी का, आपको दिखाता हूँ इधर से। प्रसाद का प्रिपरेशन हमने आधी रात 2 बजे से शुरू किए थे। आज शुरू करके हमने 6 बजे तक सभी प्रसाद का प्रिपरेशन बंद कर दिया। सब प्रिपरेशन हो गया है। उसका वीडियो भी जल्द ही Antaryatri यूट्यूब चैनल में आ जाएगा। कल रात से हम जो भी किए हैं, जो भी हम कार्य किए, सबका हमें फल मिल रहा है। आप सभी देख सकते हैं कितनी अच्छी तरह से सभी बना है। भर भर के प्रसाद अभी बहुत बहुत हमने बनाए, बहुत प्रसाद बनाए। ये हमारा आश्रम का बैनर लगाया है इधर ही। सभी परिसर को साफ सुथरा रखने के लिए यहाँ ही वेस्ट स्टोरेज के लिए म्यूनसिपालिटी वालों ने यही वैन खड़ा कर दिया उन्होंने, आप भी देख सकते हैं। और हाथ धोने के लिए सभी यही एक झरी बह रही है, इधर से ही व्यवस्था हो जाएगा जो नेचुरल है।
सभी भक्त बहुत आनंद से प्रसाद स्वीकार कर रहे हैं। बहुत भीड़ चल रहा है अभी तो। देवरम्मा जी का दर्शन अभी आज सुबह 7 बजे से शुरू हुआ है। 7 बजे से लेकर दोपहर 4 बजे तक तो अभी परमिशन है। जो भी भक्त आ सकते हैं, चढ़ सकते हैं, देवरम्मा जी का दर्शन करके जा सकते हैं। सभी भक्त इसीलिए आ रहे हैं। बहुत सारे, बहुत संख्या में लोग अभी भी आते हैं, माता रानी का दर्शन करके जाते हैं। माता रानी का दर्शन अभी पूरे साल में दीपावली की नरक चतुर्दशी दिवस पे ही होता है। उसी समय खुलता है। आप यहाँ से देख सकते हैं देवरम्मा जी का पहाड़ जो अभी ढक चुका है, बादलों से ढक चुका है। आप वो भी थोड़ा सा सूक्ष्म तरीके से देखेंगे तो आपको भी भक्त उधर चढ़ते हुए नजर आ सकते हैं। यहाँ से तो हमें दिख रहा है कि बहुत बहुत सारे भक्त लोग, भीड़ चल रहा है, अभी ऊपर तक भी भीड़ चल रहा है। ऐसे हर साल दीपावली के समय में सारे भक्त लोग देवरम्मा जी का दर्शन करने के लिए चलते हैं। बहुत सरल तरीका से आज हमें दूसरा प्लेस अलॉट हुआ था, वो एक बस स्टैंड था, पर भगवान की कृपा से हमें ये जो रोड है अभी जा रहा है, यही आगे जाते ही वो एक एस्टेट तक जाता है। उधर एस्टेट के बाद से थोड़े 3 किलोमीटर तक पैदल जाना पड़ता है। उसके बाद से जो पहाड़ की चढ़ाई होती है वो शुरू होती है। भगवान जी की कृपा से हमें यही रास्ता में मिल गया, इसलिए बहुत अच्छी तरीके से अन्नदान अभी चल रहा है, भंडारा चल रहा है। आप सभी देख सकते हैं कि बहुत भक्त लोग कितनी खुशी तरीके से प्रसाद की स्वीकरण कर रहे हैं। कितनी बड़ी संख्या में भक्त लोगों की जा रहे हैं, भक्त लोग कैसे जा रहे हैं।
ಪ್ರಸಾದ ಇದೆ, ಬನ್ನಿ.
स्वामी जी, आप कुछ कहेंगे स्वामी जी? लाइव चल रहा है।
कुछ नहीं, बस सभी जा रहे हैं देवी जी के लिए प्रसाद पाके भी जा रहे हैं, आके भी पा रहे हैं।
हाँ।
ಡ್ರಮ್ ಇಟ್ಟಿದೀವಿ.
हाँ। <laughs> आप देख सकते हैं कि प्रसाद कितनी अच्छी तरीके से बनाए।
ಮಕ್ಕಳೇ ಬನ್ನಿ.
वाह, खुशबू तो बहुत अच्छा आ रहा है।
ಬನ್ನಿ, ಪ್ರಸಾದ ಇದೆ, ತಿನ್ಕೊಂಡು ಹೋಗಿ, ಚೆನ್ನಾಗಿ ಬೆಟ್ಟ ಹತ್ಬೋದು.
हमारे पुष्पा जी भी बहुत श्रद्धा से छाछ बना के सभी को उनकी प्यास और भूख सभी मिटा रहे हैं। अभी भक्त लोग जो सुबह गए थे वो आते वक्त सभी प्रसाद स्वीकरण कर रहे हैं। आप देख सकते हैं अभी धूप चढ़ रहा है। भगवान की कृपा से अभी ये धूप हमारे भंडारा समय तक जो दोपहर 3-4 बजे तक तो हो जाएगा, उतने समय तक रहेगा तो वो बहुत अच्छा है। ಏನೋ ಹೇಳಿದ್ರಿ ಭಕ್ತರು? ಲೈವ್ ಹೋಗ್ತಾ ಇದೆ ಯೂಟ್ಯೂಬ್ನಲ್ಲಿ, <laughs> ಲೈವ್ ಹೋಗ್ತಾ ಇದೆ Antaryatri ಅಂತ. ಎಲ್ಲ ಭಕ್ತರು ಕೂಡ ಒಳ್ಳೆ ರೀತಿಯಿಂದ ತಮ್ಮ ಮಾತಾರಾಣಿಯವರ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ. ನೋಡ್ಬೋದು ಎಷ್ಟು ಖುಷಿಯಾಗಿ ಹೋಗ್ತಿದ್ದಾರೆ ಭಕ್ತರು. ಗುಮ್ ಗುಮ್ನಲ್ಲಿ ನಮ್ಮ ವೆಂಕಟೇಶಣ್ಣ ಅಲ್ಲಿ ಒಂದು ನಲ್ಲಿ ಅಂತ ನೀರು ತಗೊಂಡ್ಬಂದು ಮಜ್ಜಿಗೆಗೋಸ್ಕರ. ಲೈವ್ ಹೋಗ್ತಿದ್ದೀರಾ? ಮಾಡೋದೇನಿಲ್ಲ, ಲೈವೇ ಹೋಗ್ತಿದ್ದೀರಾ ಎಲ್ಲರೂ. ಮೇಲೆ ಹೋಗ್ತಾ ಇದೆಯಾ ಅಂತ. ಹಾ, ಅದಕ್ಕೆ ಕೆಳಗೆ ಇಟ್ಕೊಂಡ್ಬಿಟ್ಟೆ, ಹಿಂಗ್ ಇಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಅಮ್ಮ, हाँ, ये आश्रम का टी शर्ट है जो अन्नदान के लिए बना है। ये स्वामी विवेकानंद का चित्र और मातृधाम चिकमगलूर, ये सभी भक्तों के लिए प्रिंट हुआ है। सभी ने पहन के रखा है। मैंने तो अभी तक नहीं पहना है। <laughs> सभी ने पहन के रखा है। सभी पहन के बहुत अच्छी तरह से सेवा कर रहे हैं। बहुत ध्यान पूर्व से मग्न होके, श्रद्धा पूर्व से मग्न होके सभी सेवा कर रहे हैं। <laughs> हर साल देवरम्मा जी का जो चढ़ाई होता था, देवरम्मा बेट्ट, देवरम्मा पर्वत पे जो चढ़ाई होता था, वो सभी साल क्या होता था कि नरक चतुर्दशी दिन से पहले जो रात है तब शुरू करते थे। आज इस साल क्या हुआ कि उन्होंने थोड़ा रूल्स चेंज कर दिया। जो टेम्पल के जो एडमिनिस्ट्रेशन अथॉरिटी होते हैं, वो उन्होंने थोड़ा रूल्स चेंज कर दिया। उन्होंने क्या किया है कि अभी 2 दिन तक समय दिए। जो कल, कल मतलब 19th को सुबह से लेकर दोपहर तक परमिशन दिए, एक दिन। और दूसरे दिन भी आज, जो आज है वो सुबह 7 बजे से दोपहर 4 बजे तक परमिशन दिए उन्होंने। तब तक सभी भक्त आके चढ़ के देवरम्मा जी का दर्शन पाके चलते हैं। इस साल ये सुविधा करके गवर्नमेंट ने थोड़ा, अभी क्या हुआ था कि कल से बहुत ज़ोर से बारिश हो रहा है। ಎಷ್ಟು ತುಂಬ ಜೋರಾಗಿ ಮಳೆ ಆಯಿತು ನಿನ್ನೆ ರಾತ್ರಿ ಎಲ್ಲ. ನಮಗೆ ಅದೇ ಚಿಂತೆ ಆಗ್ಬಿಟ್ಟಿತ್ತು, ಇಷ್ಟು ಮಳೆ ಆದರೆ ನಾಳೆ ಹೇಗೆ ಸಿಗುತ್ತೋ, ಜಾಗ ಸಿಗುತ್ತೋ, ಜಾಗ ಸಿಕ್ಕಿದ್ರೂ ಕೂಡ ನಮಗೆ ಎಲ್ಲಿ ಅಲ್ಲಿ ಹಾಕ್ಕೊಳಕ್ಕಾಗುತ್ತೋ, ಹೇಗಾಗುತ್ತೋ ಅನ್ನೋ ಚಿಂತೆ ಆಗ್ಬಿಟ್ಟಿತ್ತು. ಈಗ ಯಾಕೆಂದರೆ ನಾವಿನ್ನೂ ಪ್ರಸಾದ ಮಾಡಲಿಕ್ಕೆ ಶುರು ಕೂಡ ಮಾಡಲಿಲ್ಲ. हमने तो प्रसाद बनाने के लिए भी अभी शुरू नहीं किया था, तब तक तो इतना ज़्यादा बारिश हो गया था कि अभी आप हम तो ये सोचते हैं, हम तो सोच रहे थे कि अभी सारा।